ಬಿಳಿ ಮಾರ್ಕು, ಅರ್ಶಿನ ಮಾರ್ಕು, ಗ್ರೀನ್ ಮಾರ್ಕು, ಇವು ಮೂರು ಯಾಕೆ ಬರ್ತವೆ, ಯಾವ ಯಾವ ಮಾರ್ಕ್ ಬಂದರೆ ದುಡ್ಡು ಯೂಟ್ಯೂಬಲ್ಲಿ ಆ್ಯಡ್ಸ್ ಬರುತ್ತೆ, ದುಡ್ಡು ಸಿಗುತ್ತೆ. ಆಮೇಲೆ ಮಾನಿಟೈಸೇಷನ್ ಆನ್ ಮಾಡೋದು ಹೇಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. Welcome to my Sakkarenadukempa YouTube channel. ಯೂಟ್ಯೂಬಲ್ಲಿ ಫೇಮಸ್ ಆಗಿ ದೊಡ್ಡ ದೊಡ್ಡ ಮನೆ ಕಟ್ಟಿರೋರು ಅವರೇ, ಕಾರ್ ತಗೊಂಡಿರೋರು ಅವರೇ, ಬೈಕ್ ತಗೊಂಡಿರೋರು ಅವರೇ, ದೊಡ್ಡ ಶ್ರೀಮಂತರಾಗಿರೋರು ಅವರೇ. ಇತ್ತೀಚೆಗೆ ಇದು ಯಾರ್ದೋ ಒಂದು ವಿಡಿಯೋ ನೋಡಿದೆ, ಅವರು ಸುಮಾರು ಅಕೌಂಟ್ ಇದ್ದವಂತೆ. ಅವರು ಈ ಟೇಬಲಲ್ಲಿ ಹತ್ತು ಲಕ್ಷ ಮಾಡೀನಿ, ಈ ಟೇಬಲಲ್ಲಿ ಐದು ಲಕ್ಷ ಮಾಡೀನಿ, ಈ ಟೇಬಲಲ್ಲಿ ಇಪ್ಪತ್ತೈದು ಲಕ್ಷ ಮಾಡೀನಿ ಅಂತೆಲ್ಲ ಅವರು ಇಂಟರ್ವ್ಯೂ ಬೇರೆ ಚಾನಲ್ಗೆ ಕೊಡ್ತಾಯಿದ್ರು. ಅಂದರೆ ಅವರು ಹೇಳಿದ್ರು, ಅದು ತುಂಬ ಉದ್ದ ಇರಬೇಕಂತ ವಿಡಿಯೋ, ತುಂಬ ಉದ್ದ ಇದ್ದಷ್ಟು ಯೂಟ್ಯೂಬ್ಗೆ ತುಂಬ ಒಳ್ಳೆಯದಂತೆ. ಯಾಕೆಂದ್ರೆ ನಾನು ನೋಡಿದ್ಮೇಲೆ ಅದಕ್ಕೆ ಯಾರು ಯೂಟ್ಯೂಬರು ಅದಕ್ಕೆ ಮೊದಲು ಯಾವ ಥರ ಅದು ನಾವು ವಿಡಿಯೋ ಪೋಸ್ಟ್ ಮಾಡೋದಲ್ಲ, ಪೋಸ್ಟ್ ಮಾಡಾದಮೇಲೆ ಮಾನಿಟೈಸೇಷನ್ ಆನ್ ಮಾಡಿದ್ರೆ ಮಾತ್ರನೇ ಅದಕ್ಕೆ ಆ್ಯಡ್ಸ್ ಬರೋದು, ಆಮೇಲೆ ಅದು ರನ್ ಆಗೋದು. ವಿಡಿಯೋ ಮಿಲಿಯನ್ ಗಟ್ಟಲೆ ಏನಾರ ವ್ಯೂಸ್ ಬಂತು ಅಂತಂದರೆ ಒಳ್ಳೆ ದುಡ್ಡು ಬರೋದು. ಆಮೇಲೆ ಅದು ಹೆಂಗೆ ಮಾಡೋದು ಅಂತ ಆಮೇಲೆ ಹೇಳ್ಕೊಡ್ತೀನಿ. ಅಂದರೆ ಅತಿ ಹೆಚ್ಚು ಲಾಗ್ ವಿಡಿಯೋ ಉದ್ದ ಇದ್ದರೆ ಆ್ಯಡ್ಸು ಮಧ್ಯ ಮಧ್ಯೆ ಆ್ಯಡ್ಸು ಬರ್ತಾ ಇರ್ತಾವಲ್ಲ, ಅವು ಪ್ಲಸ್ ಪಾಯಿಂಟ್ ಅಂತೆ. ನೋಡಮ್ಮ, ನಾವು ಇನ್ನೂ ಈಗ ಕಾಲಿಕ್ಕಿರೋದಲ್ವ, ಆಗಲೇ ಕಾಲು ಇಕ್ಕಿರ್ಬೋದು, ಕಾಲು ಇಕ್ಕಿದ್ರು ಅರ್ನಿಂಗು ಏನೋ ಸ್ಟಾರ್ಟ್ ಆಗಿರ್ಲಿಲ್ವಲ್ಲ. ಆಮೇಲೆ ಮೇಯ್ನ್ ಏನಪ್ಪ ಅಂತಂದರೆ, ಏನೋ ಹೇಳಕ್ಕೆ ಬಂದೆ, ಹಿಂಗೆ ನಮ್ಗೆ ಮರ್ತೇ ಹೋಯ್ತದೆ. ಏನೋ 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 ಹಾಂ ಇದು ಹಿಂಗೆ ಫಾಲೋವರ್ಸು ಅಂದರೆ ಇದು ಇದರಲ್ಲಿ ಸಬ್ಸ್ಕ್ರೈಬರು. ಈ ಈ ಫೇಸ್ಬುಕ್ಕು ಯೂಟ್ಯೂಬು ಬಂದು, ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಬಂದು ಫಾಲೋವರ್ಸು ಅಂತ ಅಲ್ಲಿ ತೋರುತ್ತೆ, ಇಲ್ಲಿ ಬಂದು ಸಬ್ಸ್ಕ್ರೈಬರ್ ಅಂತ ತೋರುತ್ತಲ್ವ. ಅದರಿಂದ ಸಬ್ಸ್ಕ್ರೈಬರು ಜಾಸ್ತಿ ಇದ್ದರೆ ವೀಡಿಯೋ ಹಾಕ್ತಿಟ್ಕೆ ಏನಾಗುತ್ತೆ, ವ್ಯೂಸ್ ಬರುತ್ತೆ, ಬೇಗ ಬೇಗ ವ್ಯೂಸ್ ಬರುತ್ತೆ. ಇಲ್ಲ ಏನಾದರೂ ಕಂಟೆಂಟ್ ಇರಬೇಕು. ನಮ್ಮ ಹೆಂಗೆ ಗೊತ್ತಾ, ಹಬ್ಬಬ್ಬ ಅಂತ ಅಂದರೆ ಒಂದು ಲಕ್ಷ ಓಡೈತೆ, ಒಂದು ಲಕ್ಷ ಓಡವೆ ಅಡ್ಡ ವಿಡಿಯೋನೇ. ಅಂದರೆ ನಾನು ಮಾಡೋದೇ ಬರೀ ನಾಲ್ಕು ನಿಮಿಷ, ಒಂದು ಮೂರು ನಿಮಿಷ, ನಾಲ್ಕು ನಿಮಿಷ. ಅದು ಅಷ್ಟು ಉದ್ದಕ್ಕೆ ನಾನು ಏನು ಕೊಡೋನೇ ಬ್ಯಾಕ್ಗ್ರೌಂಡ್ ವಾಯ್ಸ ಅನ್ನಿಸ್ತದೆ, ಏನೋ ಇರೋದೆಲ್ಲನೇ ಒಂದು ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೀವಿ. ಈ ಹತ್ತು ನಿಮಿಷ ಹದಿನೈದು ನಿಮಿಷ ಮಾಡ್ಬಿಟ್ಟು ಬ್ಯಾಕ್ಗ್ರೌಂಡ್ ವಾಯ್ಸ್ ಏನು ಕೊಡೋಕ್ಕಾಯ್ತದೆ? ಈ ಶಾರ್ಟ್ ಮೂವಿ ಏನಾರು ತೆಗೆದಿರ್ಬೇಕಾರೆ ಅದು ಹಂಗೆ ಹಿಂಗೆ ಮಾಡ್ಕೊ ಹೋಗ್ಬೋದೇನೋ ಬೇಕಾರೆ ಎಡಿಟಿಂಗಲ್ಲಿ. ಇದು ಮೇಯ್ನು ಮಾನಿಟೈಸೇಷನ್ ಆನ್ ಮಾಡೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾವು ಪೋಸ್ಟಿಂಗ್ ಕೊಟ್ಟಿರ್ತೀವಿ, ಆಮೇಲೆ ಒಂದು ಒಂದು ಶಾರ್ಟ್ ವಿಡಿಯೋ ಯೂಟ್ಯೂಬ್ಗೆ ಪೋಸ್ಟ್ ಮಾಡ್ತೀನಿ, ಬರೀ ಒಂದು ತರ್ಟಿ ಸೆಕೆಂಡ್ ಇರೋದ ಅಂತಂದರೆ ಕಡಿಮೆ ಅಂತಂದರೆ ಇನ್ನೂರು ಎಮ್ ಬಿ ಮುನ್ನೂರು ಎಮ್ ಬಿ ಒಳಗಡೆ ತಗೊಬಿಡ್ತದೆ. ಅಂಥದ್ರಲ್ಲಿ ಒಂದು ನಾಲ್ಕೈದು ನಿಮಿಷದ್ದು ಹಾಕ್ತೀನಿ ಅಂತಂದರೆ ಒಮ್ಮೆಗೆ ಎರಡೂವರೆ ಜಿ ಬಿ ಮೂರು ಜಿ ಬಿ ತಿರಾಯ್ತದೆ ಒಂದ್ಸಲಿಗೆ. ಅಂದರೆ ಎಕ್ಸ್ಟ್ರಾ ಪ್ಯಾಕ್ ರೀಚಾರ್ಜ್ ಮಾಡ್ಕೊಂಡಿರ್ಬೇಕು. ಅಯ್ಯೋ ನಾನು ಸುಮಾರು ಸಲ ಹಾಕಿಸ್ಕೊತಾವನೆ, ಅದು ಒಂದು ಸಲ ಬತ್ತಲ್ಲಪ್ಪ ದುಡ್ಡು, ಒಂದು ಸ್ವಲ್ಪ ರುಚಿ ನೋಡಿದ್ನಲ್ಲ, ಅದೇ ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ ಗೊತ್ತಲ್ಲ, ಅದಕ್ಕೋಸ್ಕರ ನೂರ ಅರವತ್ತ್ಮೂರು ರೂಪಾಯಿ ಹನ್ನೆರಡು ಜಿ ಬಿ ಏನೋ ಕೊಡ್ತಾರೆ. ಈಗೆಲ್ಲ ಜಿ ಬಿ ಜಾಸ್ತಿ ಮಾಡ್ಬಿಟ್ಟವ್ರೆಲ್ಲ. ನಂದು ಪರ್ ಮಂತು ಎರಡೂವರೆ ಜಿ ಬಿ ಕೊಡ್ತಾರೆ. ನಾನು ಯೂಟ್ಯೂಬ್ ವೀಡಿಯೋ ಹಾಕ್ನಿಲ್ಲ ಅಂತಂದರೆ ಬರೀ ರೀಲ್ಸ್ ಹಾಕ್ತೀನಿಲ್ಲ, ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಅಲ್ಲೇನು ಜಾಸ್ತಿ ಬೇಕಾಗಿ ಇಲ್ಲ.
ಏನು ಹಬ್ಬ ಅಂದ್ರೆ ನಾವು ಜಾಸ್ತಿ ಮೊಬೈಲ್ ನೋಡೋಕ್ಕಾಗಲ್ವಲ್ಲ, ಆ ಕೆಲಸ ಈ ಕೆಲಸ ಆ ಟೆನ್ಷನ್ ಅಟಿ ಬೇರೆ ಭಯ ಭಯ ಅನ್ಕಂತೆ. ಅದರಿಂದ ಆ ಏನೋ ಒಂದು ಜಿ ಬಿ ಖಾಲಿ ಆಗುತ್ತೆ, ಇನ್ನು ಕೆಲವೊಂದು ದಿನ ಒಂದೂವರೆ ಜಿ ಬಿ ಉಳ್ಕೊತದೆ. ಯೂಟ್ಯೂಬ್ ವಿಡಿಯೋ ಪೋಸ್ಟ್ ಮಾಡಿದ್ರು ಮಾತ್ರ ಜಾಸ್ತಿ ಎಮ್ ಬಿ ಬೇಕು. ಮಿನಿಮಮ್ಮು ಒಂದು ಐದು ಎಮ್ ಬಿನಾರು ಇರಬೇಕು, ಐದು ಜಿ ಬಿ ಐದು ಜಿ ಬಿನಾರ ಇರಬೇಕು. ಐದು ಜಿ ಬಿನಾರ ಮಡಿಕಂದು ನಾವು ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡಬೇಕು. ಇಲ್ಲಾಂತಂದರೆ ಅರ್ಧಕ್ಕೆ ನಿಂತು ನಿಂತೋಗ್ಬಿಡ್ತದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಪೋಸ್ಟ್ ಮಾಡಾದ್ಮೇಲೆ ವೈ ಟಿ ಸ್ಟುಡಿಯೋ ಅಂತ ಇರುತ್ತೆ. ವೈ ಟಿ ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೊಂಡಿರ್ಬೇಕು. ಬರೀ ಪೋಸ್ಟ್ ಮಾಡಿ ಬಿಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಅರ್ನಿಂಗು ಸ್ಟಾರ್ಟ್ ಆಗಲ್ಲ. ಆಮೇಲೆ ಅಲ್ಲಿ ಮಾರ್ಕ್ಗಳು ಬರ್ತವೆ. ಒಂದು ಅಷ್ಟು ಮಾರ್ಕ್ ಬರುತ್ತೆ, ಇನ್ನೊಂದು ಗ್ರೀನ್ ಮಾರ್ಕ್ ಬರುತ್ತೆ, ಇನ್ನೊಂದು ಯಾವುದೇ ಮಾರ್ಕ್ ಇರಲ್ಲ. ನಿಮ್ಗೆ ಅದನ್ನು ಸಂಪೂರ್ಣವಾಗಿ ತಿಳಿಸ್ಬಿಡ್ತೀನಿ. ನೋಡಿ, ಈಗ ಇದು ಖಾಲಿ ಮಾರ್ಕು. ಈ ಖಾಲಿ ಮಾರ್ಕ್ ಇದ್ದರೆ ಏನೂ ದುಡ್ಡು ಬರಲ್ಲ. ಆಮೇಲೆ ಇನ್ನೊಂದು ಯಾಕೆ ಅಂತಂದರೆ ಅಲ್ಲಿ ನಾವು ಮಾನಿಟೈಸೇಷನ್ ಬಟನ್ನ ಆನ್ ಮಾಡಿರಲ್ಲ ವೈ ಟಿ ಸ್ಟುಡಿಯೋಗೆ ಹೋಗಿ, ಅದಕ್ಕೋಸ್ಕರ ಈ ಥರ ಬರೀ ಎಮ್ ಟಿ ಖಾಲಿ ಇದ್ದರೆ. ಆಮೇಲೆ ಇನ್ನೊಂದು ಅಶ್ನು ಮಾರ್ಕು ನೋಡಿ, ಈಗ ನೋಡ್ತಾ ಇದ್ರಲ್ಲ ಅಶ್ನು ಮಾರ್ಕು ಇದು. ಇದೇನು ಗೊತ್ತಾ, ಕಂಟೆ ವಿಡಿಯೋದಲ್ಲಿ ಏನಾದರೂ ಲೋಪದೋಷಗಳು ಲೋಪದೋಷಗಳೇನಾರ ವಿಡಿಯೋದಲ್ಲೇ ಇದ್ದರೆ ಆ ಬರಲ್ಲ. ಈ ಥರ ಮಾರ್ಕ್ ಕೊಟ್ಬಿಟ್ರೆ ನೀವು ಯಾರೋ ಒಬ್ಬರು ಕಾಮೆಂಟ್ ಮಾಡಿದ್ರು, ನಾನು ಆ ಸ್ಕ್ರೀನ್ ಶಾಟ್ ತಗೊಳ್ಳೋದು ಮರ್ತ್ಕೊಬಿಟ್ಟೆ. ಯಾವುದೋ ಇತ್ತೀಚೆಗೆ ಒಂದು ವಿಡಿಯೋ ಸದ್ ಮಾಡ್ತಾಯಿದ್ದೆ, ಅದು ಸಿಕ್ಸ್ಟೀನ್ ಎಮ್ ಮೋಡ್ ಐತೆ, ಐವತ್ತು ಸಾವಿರ ಪ್ಲಸ್ ಕಾಮೆಂಟ್ಸ್ ಬಂದೈತೆ. ಬಟ್ ಶೇರ್ ಎಷ್ಟಾಗೈತೋ ಅದು ನಮಗೆ ಗೊತ್ತಿಲ್ಲ. ಅದಕ್ಕೆ ಮ್ಯಾಕ್ಸಿಮಮ್ಮು ನನ್ನ ಅಂದಾಜು ಪ್ರಕಾರ ನಾವು ಶಾರ್ಟ್ ಮೂವಿಲೆಲ್ಲ ನಮ್ಮ ಸ್ನೇಹಿತರು ಕೇಳ್ಕೊಂಡಿರ್ತೀವಲ್ಲ ಎಷ್ಟು ಬಂದಿರುತ್ತೆ ಅಂತ, ಒಂದು ಎಂಟು ಲಕ್ಷ ಅನ್ಕೋತೀನಿ ನನ್ನ ಅಂದಾಜು, ಸರಿಯಾಗಿ ಗೊತ್ತಿಲ್ಲ, ಊಹೆ ಊಹೆ ಅಂದ್ಕೊಂಡಿರೋದು. ಅದು ಒಂದು ವೇಳೆ ಈ ಥರ ಮಾರ್ಕು ಅಷ್ಟು ಮಾರ್ಕ್ ಏನಾರ ಬಂದಿದ್ದರೆ, ನನಗೆ ಬಂದಿತ್ತು, ನಾನೊಂದು ವಿಡಿಯೋ ಪೋಸ್ಟ್ ಮಾಡಿದೆ ಜಸ್ಟ್ ತರ್ಟಿ ಸೆಕೆಂಡು ಅದ್ರ ಬಗ್ಗೆ ಮಾತಾಡಿ, ತರ್ಟಿ ಸೆಕೆಂಡ್ ವಿಡಿಯೋಗೆ ಈ ಥರ ಮಾರ್ಕ್ ಬಂತು. ಒಂದು ವೇಳೆ ಆ ವಿಡಿಯೋಗೆ ಏನಾರ ಈ ಥರ ಅಷ್ಟು ಮಾರ್ಕು ಬಂದಿದ್ದರೆ ಅಮೌಂಟು ಬರಲ್ಲ. ಅದೇನು ಕಾಪಿರೈಟ್ಸು ಅಂತಲೂ ಅಲ್ಲ, ಕಾಪಿರೈ ಕಾಪಿರೈಟ್ಸು ಅಂತಲೇ ಏನೋ ಇರಬೇಕೇನೋ ಅಷ್ಟು ಇನ್ನೂ ತಿಳ್ಕೊತೀನಿ, ತಿಳ್ಕೊಂಡ್ಮೇಲೆ ಸಂಪೂರ್ಣ ಮಾಹಿತಿ ತಿಳಿಸ್ತೀನಿ. ಈಗ ನೋಡ್ತಾ ಇದ್ದೀರಾ ನೋಡಿ, ಗ್ರೀನ್ ಗ್ರೀನ್ ಚಿಹ್ನೆ, ಈ ಥರ ಚಿಹ್ನೆ ಇದ್ದರೆ ಯಾವುದೇ ಥರ ಲೋಪದೋಷ ವಿಡಿಯೋದಲ್ಲಿಲ್ಲ, ಅದು ವಿಡಿಯೋ ವ್ಯೂಸು ಎಷ್ಟು ಬರುತ್ತೋ ಅಷ್ಟು ಅಮೌಂಟು ಬಂದ್ಬಿಡ್ತದೆ. ಈಗ ಶಾರ್ಟ್ ಮೂವಿಗಳಿಗೆ ನೋಡಿದ್ರಲ್ವ, ಒಂದು ಇಪ್ಪತ್ತು ನಿಮಿಷ, ಒಂದು ಹದಿನೈದು ನಿಮಿಷ, ಹನ್ನೆರಡು ನಿಮಿಷ ಹಿಂಗೆಲ್ಲ ತೆಗಿತಾರೆ ಅಲ್ವಾ. ಅವು ಒಂದು ವೀಕ್ ಒಳಗಡೆ ಏನಾರ ಮಿಲಿಯನ್ ಗಟ್ಟಲೆ ಎತ್ಕೋತು ಅಂತಂದರೆ ಅವ್ರು ಏನು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಬಂದ್ಬಿಡುತ್ತೆ. ಒಂದು ನಾಲ್ಕು ಮಿಲಿಯನ್ ನೋಡಿದ್ರೆ ಸಾಕು, ಹಾಕಿರೋ ಬಂಡವಾಳ ಬಂದ್ಬಿಡ್ತದೆ. ಆ ಧೈರ್ಯದ ಮೇಲೆ ಆ ಥರ ಶಾರ್ಟ್ ಮೂವಿಗಳ ಫೋರ್ ಕೆ ಕ್ಯಾಮ್ರಾದಲ್ಲಿ ಸಖತ್ತಾಗಿ ಶೂಟ್ ಮಾಡಿ, ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಖರ್ಚು ಮಾಡಿ. ಇವತ್ತು ನಾವು ಸಿಂಪಲಾಗಿ ಒಂದು ಏನೋ ಒಂದು ಸೈಡ್ ಕ್ಯಾರೆಕ್ಟರ್ ಐತೆ ಅಂತಂದ್ರೆ ಪರ್ ಡೇ ಇಷ್ಟು ಅಂತಲೇ ಪ್ರತಿಯೊಬ್ಬರು ಕೇಳೋದು. ಅವರು ಫಾಲೋವರ್ಸ್ ಮೇಲೆ ಡಿಪೆಂಡ್ ಆಗಿರ್ತದೆ, ಸಾವಿರ ಇರ್ಬೋದು ಇಲ್ಲ ಹತ್ತು ಸಾವಿರನೇ ಇರ್ಬೋದು. ಈ ಥರ ಈ ಮೂರು ಅರ್ಥ ಆಗ್ತು ಅನ್ಕಟ್ಟಿರ್ತೀನಿ, ಈ ಮಾರ್ಕ್ಗಳು ಮೂರು ಅರ್ಥ ಆದವು ಅನ್ಕೋತೀನಿ. ಆಮೇಲೆ ಅದು ಮಾನಿಟೈಸೇಷನ್ ಮಾನಿಟೈಸೇಷನ್ನ ಆನ್ ಮಾಡೋ ವಿಧಾನನ ತೋರ್ತೀನಿ ನೋಡಿ. ಆ, ಈಗ ಈ ಥರ ಪೋಸ್ಟಿಂಗು ಪೋಸ್ಟಿಂಗ್ ಕೊಟ್ಟಿದ್ದೀವಿ. ಆ, ಇದು ಪೋಸ್ಟಿಂಗ್ ಆದಮೇಲೆ ಅದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ನಿಮ್ಗೆ ತೋರ್ತೀನಿ ನೋಡಿ. ಪೋಸ್ಟಿಂಗ್ ಆದಮೇಲೆ ಇಲ್ಲೊಂದು ಡಾಲರ್ ಚಿಹ್ನೆ ಕಾಣ್ತೈತೆ ನೋಡಿ. ಅದು ಏನೂ ಇಲ್ಲ, ಬರೀ ಬೆಳ್ಳು ಕಾಣ್ತೈತೆ ನೋಡಿ. ಆ ಥರ ಬಂದರೆ ಅದು ಆನ್ ಆಗಿಲ್ಲ ಮಾನಿಟೈಸೇಷನ್ನು ಅಂತ. ಇವಾಗ ನಾನು ವೈ ಟಿ ಸ್ಟುಡಿಯೋಗೆ ಹೋಗಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಅಲ್ಲಿ ಆ ಥರ ಮಾರ್ಕ್ ಐತೆ ಎಮ್ ಟಿ. ಇಲ್ಲಿ ಮಾರ್ಕ್ ಐತೆ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಅಲ್ಲಿ ಟಚ್ ಮಾಡಬೇಕು. ಅಲ್ಲಿ ಟಚ್ ಮಾಡಾದಮೇಲೆ ಈ ಥರ ಅದು ಸ್ವಲ್ಪ ಲೋಡ್ ಕೇಳುತ್ತೆ. ಮತ್ತು ಇದು ಮೇಕೆತ್ತಿದ್ರೆ ಇಲ್ಲಿ ಕೆಳಗಡೆ ಐತೆ ನೋಡಿ, ಮಾನಿಟೈಸೇಷನ್ ಆಫ್ ಆಗೈತೆ, ಅದ್ರ ಮೇಲೆ ಟಚ್ ಮಾಡಬೇಕು. ಮತ್ತು ಇಲ್ಲಿ ಆನ್ ಅಂತ ಐತೆ ನೋಡಿ, ಇದ್ರ ಮೇಲೆ ಆನ್ ಮೇಲೆ ಟಚ್ ಮಾಡಬೇಕು. ಆನ್ ಮೇಲೆ ಟನ್ ಟಚ್ ಮಾಡಾದಮೇಲೆ ಮತ್ತೆ ವಾಪಸ್ಸು ಹಿಂದೆ ಬರಬೇಕು. ಹಿಂದೆ ಬಂದಮೇಲೆ ಇಲ್ಲಿ ಒಂದು ಸೇವ್ ಅಂತ ಆಪ್ಷನ್ಸ್ ಐತೆ ನೋಡಿ, ಇಲ್ಲಿ ಈ ಕಡೆ ಸೇವ್ ಅಂತ ಐತಲ್ಲ, ಅಲ್ಲಿ ಆ, ಮುಟ್ಟಬೇಕು. ಆ ಸೇವ್ ಕೊಟ್ಟರೆ ನೋಡಿ ಇಲ್ಲಿ ಗ್ರೀನ್ ಮಾರ್ಕ್ ಬಂದೈತೆ. ಈಗ ಮಾನಿಟೈಸೇಷನ್ ಆನ್ ಆಗೈತೆ, ಯಾವುದೇ ಥರ ತೊಂದರೆ ಇಲ್ಲ, ಡಾಲರ್ಸು ಬರುತ್ತೆ. ಧನ್ಯವಾದಗಳು. ಆದಷ್ಟು ನಾನು ಗೊತ್ತಿರುವಷ್ಟು ಮಾಹಿತಿನ ನಿಮಗೆ ತಿಳಿಸಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ನಮ್ಮನ್ನು ಬೆಳೆಸಿ. Thank you so much.